ಅಮ್ಮ ಫಸ್ಟ್ ಟೈಮ್ ತಿಂತಿರೋದು ದೇವೇಟ. ನೋಡಿ ಗೈಸ್, ಇದೇ ಅಮ್ಮುಗುಟ್ಟಿ ಎಷ್ಟು ಸಣ್ಣ.
ಬಾಳೆಕಾಯಿ ದಂಟು ಸರ್ ಮಾಡಿಕೊಡೋಣ ಅಂತ.
ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. ಇವತ್ತು ನಮ್ಮಮ್ಮ ಅವ್ರದ್ದು ಫೇವ್ರೆಟ್ ಡಿಶ್ ಮಾಡ್ತಾ ಇದ್ದಾರೆ ನಮ್ಮ ಮನೇಲಿ, ನಮ್ಮ ಕೇರಳ ಮನೇಲಿ, ಕರ್ನಾಟಕ ಡಿಶ್ಶು. ಇದುವರೆಗೂ ನಮ್ಮ ಅಮ್ಮಕುಟ್ಟಿನೋ ದೇವೇಟನೋ ಯಾರೂ ತಿಂದಿಲ್ಲ. ಸೊ ಬಸ್ಸಾರು ಮತ್ತು ಮುದ್ದೆ ಮಾಡ್ತಾ ಇದ್ದಾರೆ. ಮುದ್ದೆ ತಿಂದಿದ್ದಾರೆ ನಮ್ಮ ಅತ್ತೆ ಮತ್ತು ಮತ್ತೆ ನಮ್ಮ ಮಾವ ಟೇಸ್ಟ್ ಮಾಡಿದ್ದಾರೆ. ಆದರೆ ಏನನ್ನೋದು, ನಮ್ಮಮ್ಮ ಮಾಡಿದ್ದು ಅಡುಗೆ ಲೈಕ್ ಮುದ್ದೆ ಮತ್ತು ಬಸ್ಸಾರು ಇದುವರೆಗೂ ಅವ್ರು ತಿಂದಿಲ್ಲ. ಅದಕ್ಕೆ ನಮ್ಮಮ್ಮ ಇವಾಗ ಹೋಗಿ ಮಾಡ್ತಾ ಇದ್ದಾರೆ.
ಹಾಂ, ಓಕೆ.
ಗೈಸ್, ನಮ್ಮ ದೇವೇಟ ಕತ್ತು ಒಂದು ಸ್ವಲ್ಪ ಉಳ್ಕೊಂಡ್ಬಿಟ್ಟೈತೆ. ಸೊ ಆ ಮೈಂಡಲ್ಲಿ ಅವ್ರು ಮಾತಾಡ್ತಾರೆ, I mean ಆ ಡೈರೆಕ್ಷನಲ್ಲೇ ನೋಡಿ.
ಹಾಯ್ ಗೈಸ್,
I ಎಲ್ಲರಿಗೂ ನಮಸ್ಕಾರ ಹೇಳಿ.
ಎಲ್ಲರಿಗೂ ನಮಸ್ಕಾರ.
ಹಾಂ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಗುರುದೇವ್. ಸೊ ಇವತ್ತು ಕರ್ನಾಟಕ ಫುಡ್ ಡಿಶಸ್ಸ
ಹೌದು,
ತಿನ್ನಕ್ಕೆ ಹೋಗ್ತಾ ಇದ್ದೀನಿ. ತುಂಬ ಖುಷಿ ಆಯಿತು,
ತುಂಬ ಖುಷಿ ಆಗ್ತಿದೆ,
ಖುಷಿ ಇದೆ. ನೋಡೋಣ ಹೆಂಗಿರುತ್ತಂತ.
ಹಿಂಗಿರತ್ತೆ ಅಂತ. ಓಕೆ ನೋಡಿ ಗೈಸ್, ನಮ್ಮ ಟ್ರೈನಿಂಗಲ್ಲಿ ಒಂದು ಸ್ವಲ್ಪ Kannada ಹಿಂಗೆ ಮಾತಾಡ್ತಾ ಇದ್ದಾರೆ, ಚೆನ್ನಾಗೇ ಮಾತಾಡ್ತಾ ಇದ್ದಾರೆ ಆ್ಯಕ್ಚುಲಿ. ಇವಾಗ ಹೋಗಿ ನೋಡೋಣ ಬನ್ನಿ ಗೈಸ್. ನಮ್ಮಮ್ಮ
ഞാൻ എൻ്റെ സിസ്റ്റർ.
ಅವ್ರ ಸಿಸ್ಟರ್ ಅಡುಗೆ ಮಾಡ್ತಾ ಇದ್ದಾರೆ ಅಂತ ಗೈಸ್.
ആ, ഞാൻ കറിയുടെ സിസ്റ്ററാ.
ಹಾ, ಸಿಸ್ಟರ್, ನಾನು ಅವರ ಸಿಸ್ಟರ್.
ಹೌದು, ಸಿಸ್ಟರ್ ಅಂತಾನೆ ಕರೆಯೋದು.
ನನಗೆ ಯಾವಾಗೋ ಸಿಸ್ಟರ್ ಆಗ್ಬಿಟ್ಟೆ.
ನೋಡಿ ಗೈಸ್, ಇದೇನ್ ಗೊತ್ತಾ, ಕಲಂಬುಕ್ಕ ಅಂತ ಹೇಳ್ತಾರೆ.
കല്ലുമുക്കായി.
ನಿಮ್ಮೂರಲ್ಲಿ ಏನಂತಾರೆ ಗೊತ್ತಿಲ್ಲ. ಸೊ ನಮ್ಮೂರಲ್ಲಿ ಏನ್ ಅಂತಾರೆ ಬೆಂಗಳೂರಲ್ಲಿ?
ಸಾರಿ, ನಾನು ಅದನ್ನು ತಿಂದಿಲ್ಲ, ಗೊತ್ತಿಲ್ಲ. ನಾನು ಇವತ್ತ ಫಸ್ಟ್ ಟೈಮ್ ಲೈಫಲ್ಲೇ ಫಸ್ಟ್ ಟೈಮ್ ತಿಂತಾ ಇರೋದು, ಟೇಸ್ಟ್ ಮಾಡ್ತಾ ಇರೋದು.
ತಿಂತೆ ತಿಂತ ಇರೋದು. ಹಾ ಇದು ಕಾಂಬು ಗೈಸ್.
അത് കാമ്പ്.
ಕಾಂಬು ಅಂದ್ರೆ ಈ ಏನಂತಾರೆ, ಕಾಂಬ್ ಅಂದ್ರೆ ಈ ಬ ಬನಾನ ಇದೆಲ್ಲ, ಹಾ ಬಾಳೆಕಾಯಿ
വാഴ.
ಅದು ಬಾಳೆಕಾಯಿ ದಂಟು.
ದಂಟು. ಸೊ ಬಾಳೆಕಾಯಿ ದಂಟು ಇಲ್ಲೇ ಸಿಕ್ತು ನಮ್ಮ ತೋಟದಲ್ಲಿ.
ದಂಟು ಎಲ್ಲ ಇದೆ ನಿಮ್ಮ ತೋಟದಲ್ಲಿ, ಏನಿಲ್ಲ, ಎಲ್ಲ.
ಸೊ ಇದು ತಗೊಂಡು ಮಾಡ್ತಾ ಇದೀವಿ
ಇದು ಬಸ್ಸಾರು, ನಮ್ಮೂರ್ ಬಸ್ಸಾರು.
ನೋಡಿ ಗೈಸ್, ಬಸ್ಸಾರು.
ಇವ್ರಿಗೆ ಬಸ್ಸಾರು ಗೊತ್ತಿರ್ಲಿಲ್ಲಲ್ಲ, ಅದಕ್ಕೆ ಬಸ್ಸಾರು ಮಾಡಿ ಕೊಡೋಣ ಅಂತ. ಬಸ್ಸಾರು ಮುದ್ದೆ ಸೂಪರ್ ಆಗಿರುತ್ತೆ ಅಲ್ವಾ, ಅದಕ್ಕೆ ಬಸ್ಸಾರು.
ಹೌದು, ಬಸ್ಸಾರು ಮುದ್ದೆ ಮತ್ತೆ ಈ ಕಲಂಬಕ ಚೆನ್ನಾಗಿರ್ಬೋದು.
ഏലമ്പക്കയല്ല, കല്ലുമുക്കായി.
ಕಲಂಬಕಾಯಿ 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 ಗೈಸ್, ಅರ್ಥ ಆಯ್ತಾ?
കല്ലുമുക്കായി.
ನಾವು ನಿನ್ನೆ ಚೇಚಿ ಮನೆಗೆ ಹೋಗಿದ್ವಿ. ಸೊ ಚೇಚಿ ಮನೆಯಿಂದ ತಲಶ್ಶೇರಿ ಬಂದು ತುಂಬಾ ಫೇಮಸ್ ಈ ಕಲಂಬಕಾಯಿ. ಆ ಕಲಂಬಕಾಯಿ ನಾನು ಸೈಡಲ್ಲಿ ಹಾಕ್ತೀನಿ ಇಲ್ಲಿ ಫೋಟೋ ಅದೇನಂತ. ಸೊ ಅದನ್ನ ಬರ್ತಾ ನಾವು ಇಸ್ಕೊಂಬಂದ್ವಿ. ಇವಾಗ ನಮ್ಮ ಅಮ್ಮ ಕುಟಿ ಕಬಾಬ್ ಫ್ರೈ ಮಾಡ್ತಿದ್ದಾರೆ, ಅದನ್ನ ಒಂದು ಫ್ರೈ ಥರ ಮಾಡ್ತಿದ್ದಾರೆ. ನಮ್ಮಮ್ಮ ನಮ್ಮಮ್ಮ ಫಸ್ಟ್ ಟೈಮ್ ಅದು ತಿನ್ನಕ್ಕೆ ಹೋಗ್ತಾ ಇದ್ದಾರೆ.
ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ, ನೀವೊಂದ್ಸರಿ ಟ್ರೈ ಮಾಡಿ.
ಹೌದು, ಅದು ಬೆಂಗಳೂರಲ್ಲಿ ಸಿಗಲ್ಲ. ಬೆಂಗಳೂರಲ್ಲಿ ಸಿಗ
ಸಿಗ್ಬೋದು ಸಿಗ್ಬೋದು ಸಿಗುತ್ತೆ, ಬಟ್ ಇಲ್ಲಿ ಬಿ ಇದ್ರ ಸಮುದ್ರದಲ್ವ, ಫ್ರೆಶ್ ಆಗಿದೆ.
ಫ್ರೆಶ್. ನಿನ್ನೆ ಏನಾಯ್ತು, ಸಮುದ್ರದಿಂದ ಇಳ್
ಆ ಹಾಗೆ ತಂದಿಟ್ಟಿದ್ರು ಸಮುದ್ರದಲ್ಲಿ, ಹಾಗೆ ತಂದಿಟ್ಟಿದ್ದನ್ನ ಹಾಗೆ ಕ್ಲೀನ್ ಮಾಡಿಸಿ ತಗೊಂಡ್ ಬಂದಿದ್ದು. ಅದರಿಂದ ತುಂಬಾ ಫ್ರೆಶ್ ಆಗಿದೆ. ಬ್ಯಾಂಗ್ಳೂರಲ್ಲಿ ಹಂಗೆ ಸಿಗಲ್ವಲ್ಲ, ಬಟ್ ಟೇಸ್ಟ್ ಮಾಡೋಣ ಫಸ್ಟ್ ಟೈಮ್.
ಹೌದು. ಬೆಂಗಳೂರಲ್ಲಿ ಎಕ್ಸ್ಪೋರ್ಟ್ ಆಗುತ್ತಲ್ಲ guys, so one two three days ಬೇಕಾಗತ್ತೆ. ಇದು ಬಂದು ಫ್ರೆಶ್ ಆಗಿ ಅಲ್ಲೇ ಎತ್ತಿ ಹಂಗೆ ಮಾಡ್ತಾ ಇದ್ರು. ಸೊ ತಗೊಂಬಂದ್ವಿ, ನೋಡೋಣ ಹೆಂಗಿರತ್ತೆ ಅಂತ.
ನಾನೇ ಫಸ್ಟ್ ಟೈಮ್ ತಿಂತಾ ಇರೋದಲ್ವಾ, ಟ್ರೈ ಮಾಡ್ಬೇಕು ಇವತ್ತು.
ಹೌದು. ನಮ್ಮ ಟುಡೇಸ್ ಲಂಚ್ ನೋಡಿ ಗೈಸ್, ವೈಟ್ ರೈಸು, ಪಲ್ಯ ಇದೆ ಗೈಸ್. ಅದು ಎಳಂಬಕ್ಕ ಫ್ರೈ ಮಾಡಿದ್ದಾರೆ ನೋಡಿ. ನಮ್ಮಮ್ಮ ಮುದ್ದೆ ಮತ್ತು ಬಸ್ಸಾರು. ನಮ್ಮಮ್ಮ ಕುಟಿ ಹೇಳ್ತಾ ಇದ್ದಾರೆ, ಈ ಸಾರಿಗೆ ಒಂದು ತರಕಾರಿನೂ ಇಲ್ಲ ಏನೂ ಇಲ್ಲ ಅಂತ, ತರಕಾರಿ ಇಲ್ದಿರ ಮಾಡಿದ್ಯಾ ಅಂತ. ಈ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಆ ಥರ ಇದೆ ಅಂತೆ ಈ ಸಾಂಬಾರು. ಆದರೆ ಇದು ಗೊತ್ತಿಲ್ಲ ಅವರಿಗೆ. ಇದು ಬ್ಯಾಂಗ್ಳೂರಲ್ಲಿ ಬಸ್ಸಾರು ಟ್ರೆಡಿಷನ್ನೇ ಹಿಂಗೆ, I mean ಆ ಕರಿನೇ ಬರೋದು ಹಂಗೆ ಅಂತ. ನಮ್ಮ ದೇವೇಟ ತಿಂತಾ ಇದ್ದಾರೆ ಬಸ್ಸಾರು. ಹಿಂಗಿದೆ ದೇವೇಟ ಬಸ್ಸಾರು?
ಚೆನ್ನಾಗಿದೆ.
ಕ್ಯಾಮ್ರಾನ ನೋಡಿ ಹೇಳಿ ದೇವೇಟ. ಕತ್ತು ಕತ್ತು ಉಲ್ಕೊಂಡಿದೆ ಪಾಪ, ಕತ್ತೆ ಎತ್ತಕ್ಕಾಗ್ತಾ ಇಲ್ಲ. ಮುದ್ದೆ ಮತ್ತೆ ಬಸ್ಸಾರು ಒಳ್ಳೆ ಕಾಂಬಿನೇಷನ್.
ಟೇಸ್ಟ್ ಮಾಡೋದಮ್ಮ, ಬೇರೆ ಥರ ಟೇಸ್ಟ್ ಅಲ್ವಾ?
ಚೆನ್ನಾಗಿದೆ.
ಯಾವ ಥರ ಟೇಸ್ಟ್ ಅಮ್ಮ? ನಮ್ಮಮ್ಮ ಫಸ್ಟ್ ಟೈಮ್ ತಿಂತಿರೋದು ಹೇಳು.
ಕಳಂಬಕ್ಕ.
ಕಳಂಬಕಾಯಿ.
ಕಲ್ಲುಮುಕ್ಕಾಯಿ.
ಕಲ್ಮಕಾಯಿ.
ಫಿಶ್ ಥರ ಇಲ್ಲ, ಡಿಫ್ರೆಂಟ್ ಇದೆ, ಬಟ್ ಚೆನ್ನಾಗಿದೆ.
ಚ್ಯೂ ಮಾಡಬೇಕು ಜಾಸ್ತಿ ಅಲ್ವಾ, ಒಂದು ಬಬಲ್ ಗಮ್ ಥರ.
ಹ್ಞೂ ಹ್ಞೂ
ಅಷ್ಟೇನಿಲ್ಲ, ಲೈಕ್ ನಾರ್ಮಲ್. ನಾನು ಮುದ್ದೆ ಗೈಸ್. ಗೈಸ್ ಇವಾಗ ನಾವು ದೇವೇಟದು, ದೇವೇಟದಲ್ಲ, ಈ ಮನೆದು ಓಮ್ ಸರ್ಮನಿ ನೋಡಕ್ ವಿಡಿಯೋ ನೋಡ್ತಾ ಇದ್ದೀವಿ. ಈ ವಿಡಿಯೋ ತೆಗ್ದಿದ್ದು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅಲ್ವಾ ದೇವೇಟ?
രണ്ടായിരത്തി നാലിൽ
അങ്ങനെ
ಟ್ವೆಂಟಿ ಫೋರ್ ಅಲ್ಲ, ಟೂ ತೌಸಂಡ್
ಕುಡಿಯಲಿ
രണ്ടായിരത്തി നാല്
ಫೋರ್.
രണ്ടായിരത്തി നാല്.
ಟೂ ತೌಸಂಡ್ ಫೋರಲ್ಲಿ. ಓ ಸಾರಿ, ನಾ ಟೂ
ഫോറില് പിന്നെ ഇത് ട്വന്റി ഫോർ ഇതല്ലേ?
ಹಾಂ, two thousand four
sorry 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 two thousand ಫೋರಲ್ಲಿ ಈ ವಿಡಿಯೋ,
രണ്ടായിരത്തി രണ്ടായിരത്തി രണ്ടില് സ്റ്റാർട്ട് മാറുന്നത്.
ಟೂ ತೌಸಂಡ್ ಟೂ ಅಲ್ಲಿ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು, ಫೋರಲ್ಲಿ ಓಮ್ ಸರ್ಮನಿ ನಡೀತು.
ಸ್ಟಾರ್ಟ್ ಮಾಡಿದ್ದು.
So two thousand twenty four video ಇವಾಗ ನಮ್ಮಮ್ಮ ನೋಡ್ತಾ ಇದ್ದಾರೆ ಗೈಸ್. ಬನ್ನಿ ಅವ್ರಿಗೆ ತೋರ್ಸೋಣ, ಅವ್ರ ರಿಯಾಕ್ಷನ್ ನೋಡೋಣ. Two thou twenty four four
Twenty four four twenty four.
ಎಲ್ಲ ಫೋರ್ ಫೋರ್.
ಓ ಏಪ್ರಿಲಲ್ಲೇ
ആ
ಓ,
ಏಪ್ರಿಲಲ್ಲೇ ಚೀದಿಲ್ಲ, ಫೋರ್ ಫೋರ್ ಅನ್ನೇ.
ಇವ್ರು ಬರ್ತಡೇ ಇದು.
ಟ್ವೆಂಟಿ ಸೆವೆನ್ ನನ್ನ ಬರ್ಡೇ ಗೈಸ್. ಇದೇ ಗೈಸ್, ಈ ವೈಲೇನೆ ಅಚ್ಚ ಪ್ಲೇ ಮಾಡ್ತಾ ಇದ್ದಿದ್ದು ಗೈಸ್, ಈ ವೈಲೇನೆ. ಇದೆಲ್ಲ ಅಚ್ಚ
നമ്മളെ എന്താ?
ಅಲಕಾಲದು ವೈಲೆನ್. ಇದು ನೋಡಿ ಗೈಸ್, ಪಿಜನ್ ಮೊಟ್ಟೆ
ಅದೇ ಮೊಟ್ಟಿಟ್ಟು ಅಲ್ವಾ, ಅದೇ ಮೊಟ್ಟಿಟ್ಟು ಅಂತ ಹೇಳಿದ್ದು ಅವರು.
എന്താ?
ಮೊಟ್ಟೆ ಇಟ್ಟು ಅದಾನ ಪಾಡಿಟ್ಟು ಅನ್ನ. ಅಚ್ಚ ಎവിടെ എടുത്തു?
ഏ
അവിടെ ಪಿಜನ್ ಮೊಟ್ಟೆ ಗೈಸ್, ಪಿಜನ್ ಪಾರಿವಾಳ ಮೊಟ್ಟೆ ಇಲ್ಲಿ ಜಾಸ್ತಿ ಇದೆ. ಇವಾಗ ಅಚ್ಚ ಹೋಗಿ ಆ ಕಡೆ ಬೇರೆ ಕಡೆ ಇಕ್ಬಿಡ್ತಾರೆ. ಇಲ್ಲಿ ಮೊಟ್ಟೆ ಮೊಟ್ಟೆ ಇಕ್ಕಿ ನಮ್ಮ ಮನೆ ಗಲೀಜ್ ಮಾಡ್ತೈತೆ ಅಲ್ಲದೆ ಬೇಟ.
ಮೊಟ್ಟೆ ಮೊಟ್ಟೆ.
ನಮ್ಮ ಅಚ್ಚ ಅಮ್ಮ ನೋಡಿ ಗೈಸ್, ಇಲ್ಲ ಗೈಸ್, ಅಮ್ಮುಕುಟಿನ ನೋಡಿ ಗೈಸ್, ಇಷ್ಟು
ನಿಮ್ಮ ಅಮ್ಮದ.
ಚೆನ್ನಾಗಿದ್ದಾರಲ್ಲ
ಸಣ್ಣ ಇದಾರೆ. ಇದು ಅಚ್ಚವರ ಅಮ್ಮ,
ಅಮ್ಮ. ಓ
ಇವರೇ ಗೈಸ್ ಅಚ್ಚವರ ಅಮ್ಮ. ಗೈಸ್ ಅಚ್ಚ ನೋಡಿ ಗೈಸ್ ಹಿಂಗಿದ್ದಾರೆ ಇಷ್ಟು ಸಣ್ಣಕ್ಕೆ. ಯಪ್ಪ ಅಪ್ಪ ಅಪ್ಪ ಅಪ್ಪ.
ಸಿಸ್ಟರ್.
ಗೈಸ್ ನೋಡಿ ಗೈಸ್, ಇದೇ ಅಮ್ಮುಕುಟಿ. ಅಮ್ಮುಕುಟ್ಟಿ ಹಿಂಗಿದ್ದಾರೆ. ಇವಾಗ ಬರ್ತಾರೆ, ಆ ಅಮ್ಮುಕುಟಿನ ತೋರಿಸ್ತೀನಿ. ಈ ಮನೆ ಕಟ್ಮೇಲೇನು ಊದ್ಕೊಂಡಿದೀಯ ಅಮ್ಮುಕುಟಿ. ಗೈಸ್ ಇವಾಗ ನಮ್ ದೇವೇಟ ಬರ್ತಾರೆ ನೋಡಿ ಡ್ಯಾನ್ಸ್ ಆಡ್ಕೊಂಡು. ಇದೇ ಗೈಸ್ ದೇವೇಟ ನೋಡಿ ಹಿಂಗ ಆಡ್ತಾ ಇದಾರೆ. ನಮ್ ಚೇಚಿ ದೇವೇಟವ್ರ ಸಿಸ್ಟರು. ಓ ಓ ಹಿಂಗ ಆಡ್ತಿದಾರೆ ನೋಡಿ ಗೈಸ್. ಪಾಪ ಏನು ಗೊತ್ತಿಲ್ಲ ಗೈಸ್, ದೇವೇಟಕ್ ಪ್ರಾಕ್ಟೀಸೇ ಮಾಡಿಲ್ಲ ಅಂತೆ ಆ ಟೈಮಲ್ಲಿ. ನೋಡ್ಕೊಂಡು ಡ್ಯಾನ್ಸ್ ಆಡ್ತಾ ಇರೋದು ಆ್ಯಕ್ಚುಲಿ, ಕಾಪಿ ಮಾಡ್ಕೊಂಡು. ಅದು ಹಿಂಗ್ ಕಾಪಿ ಮಾಡಿ ಆಡ್ತಿದಾರೆ ನೋಡಿ ಗೈಸ್.
ಸಾಕು.
ಪಾಪ ಬೆ ಬೆಂದು ಬೆಂದು ಹೋಗ್ತಿದಾರೆ ಅಲ್ಲಿ. ಅಲ್ಲಮ್ಮ ಕಾಪಿ ಮಾಡ್ಕೊಂಡು ಮಾಡ್ಬೇಕಲ್ಲ. ಹಾ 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 ಅದಾಮೇಲೆ ಅದಾಮೇಲೆ ನಮ್ ಚೇಚಿ ನೋಡಿ ಗೈಸ್.
ನೀನು ನೀನು
ಅಯ್ಯೋ ಚೇಚು ಪಾಪ ಅದು ಹೇಳಿದ ಹುಡುಗರಿಗೆ.
ನೋಡಿ ಪಾಪ ದೇವಟ ಇವಾಗ ಹೆಂಗ್ ಕೂತಿದ್ದಾರೆ. Same once upon a time two thousand twenty ಫೋರಲ್ಲಿ ಇಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಆಡ್ತಾರೆ ಹುಡುಗ. ಇವಾಗ ಟ್ವೆಂಟಿ ಫೋರಲ್ಲಿ ಇಲ್ಲಿ ಕೂತ್ಕೊಂಡಿದ್ದಾರೆ. ಹಾ ನೋಡಿ ಗೈಸ್, ಪೌಡ್ರೆಲ್ಲ ಹಾಕೊಂಡು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇರೋದು ಗೈಸ್. ಅವಾಗ ನೋಡಿ ಗೈಸ್ ಮನೆ ಹಿಂಗಿತ್ತು ಹಿಂಗಿತ್ತು ಗೈಸ್ ಸ್ಟಾರ್ಟಿಂಗಲ್ಲಿ ಕಟ್ಟಿದಾಗ ಮನೆ.
ನೋಡಿ.
ಗೈಸ್ ನಮ್ಮ ದೇವೇಟ ನೋಡಿ ಗೈಸ್, ನಮ್ಮ ಅಮ್ಮುಕುಟಿ ನೋಡಿ ಗೈಸ್, ಅಲ್ಲಿ ಚೇಚಿ ನೋಡಿ ಗೈಸ್.
ಹ್ಮ್.
ಅವತ್ತು ಅವ್ರಿಗೆ ಮಾಡಕ್ಕೆ ಇಷ್ಟ ಇಲ್ವಂತೆ ಮಾ, ಅಚ್ಚ ಬೈದು ಕುನ್ಸಿರೋದಲ್ಲಿ.
ಅಯ್ಯೋ ಅಯ್ಯಯ್ಯೋ,
ಸಂಗೀತ ಗೈಸ್, ನಮ್ಮ ಅಮ್ಮುಕುಟಿ ಇವಾಗ ನೋಡಿ ಗೈಸ್ ಹಿಂಗಿದ್ದಾರೆ. ಹೆಂಗನ್ಸ್ತಮ್ಮ ನಮ್ಮ ವೀಡ್
ಹಳೇ ಟ್ರೆಡಿಷ್ನಲ್ಲು ನೋಡ್ಲಿಕ್ಕೆ ಚೆನ್ನಾಗಿದೆ, ಬಟ್ ಬ್ಯಾಂಗ್ಳೂರಲ್ಲಿ ಬೇರೆ ಥರ, ಇಲ್ಲಿ ಬೇರೆ ಥರ. ಬಟ್ ಗುಡ್, ತುಂಬ ಒಳ್ಳೆ ಟ್ರೆಡಿಷ್ನಲ್ ಇವ್ರದ್ದು. ಸಂಪ್ರದಾಯ ಬೇರೆ ಬೇರೆ ಥರ ಇದೆ, ಪೂಜೆನೂ ಬೇರೆ ಥರ. ಅದು ನಮಗೆ ಒಂಥರ
ಇದನ್ಸ್ತಾ ಓಮ್ ಸರ್ಮನಿ ಏನ್ ಅನ್ಸ್ತು ನಮ್ ದೇವೇಟ ಡ್ಯಾನ್ಸು?
ಅಲ್ಲ ಒಂದು ಯಾರ್ದು ಅದೇ ಡ್ಯಾನ್ಸ್ ಮಾತ್ರ ಸೂಪರ್ ಆಗಿದೆ. ಅವ್ರು ಆವಾಗೇ ಡ್ಯಾನ್ಸರ್ ಅಂತ ನನ್ಗೆ ಗೊತ್ತೇ ಇರಲಿಲ್ಲ.
ಕಾಪಿ ಚೀಟ ಡ್ಯಾನ್ಸು
ಕಾಪಿ ಚೀಟ ಡ್ಯಾನ್ಸರು ಏನು ಡ್ಯಾನ್ಸರು, ಒಟ್ಟಿನಲ್ಲಿ ಅವರು ಹ್ಯಾಂಡ್ಸಮ್ ಆಗಿದ್ದಾರೆ, ಎಲ್ಲದರಲ್ಲೂ ಆಕ್ಟಿವ್ ಆಗಿದ್ದಾರೆ, Active person.
ಹ್ಯಾಂಡ್ಸಮ್ ಅಲ್ಲ, Singing
Singing, dancing, acting,
Active person.
ನಮ್ಮ
singing, dancing, acting, ಮತ್ತು ಟಾಕಿಂಗು.
ಹಾ ಮೂರಲ್ಲೂ.
ಟಾಕಿಂಗ್ ಆಗಿ ಲೆಸ್ಸು, ಮೂರಲ್ಲಿ ಆ್ಯಕ್ಟಿವ್. ಹಾಗೆ
ನಮ್ಮ ಅಮ್ಮ ಕುಟ್ಟಿ ಹಿಂಗ್ ಸಣ್ಣ ಇದ್ರಲ್ಲ,
ಅಮ್ಮುಗುಡ್ಡೆ ಅಂತೂ ಹೀರೋಯಿನ್ನು, ಅಷ್ಟು ಸ್ಮಾರ್ಟ್ ಆಗಿದ್ದಾರೆ.
ಹೀರೋಯಿನ್.
ಎದ್ದೇ ಇಲ್ಲ, ನಲ್ಲ ಉಂಡು.
ಆ ಚಿರಿಯನ್ನಮ್ಮ ಏನ್ ಚಿರಿ ದೇವ್ರೇ, ಚಿರಿಯನೇ ಬಲಾದರ ಚಿರಿ.
അന്നേരം പല്ല് പൊങ്ങിയിട്ടുണ്ടായത്. പിന്നെ ഇവിടെ വന്ന് ആ ക്ലിപ്പിട്ടല്ലേ, മറ്റേ ക്ലിപ്പിട്ടതിന് ശേഷം
ಹಾ, ಅಲ್ಲಿ ಹಿಂಗ್ ಮುಂದೆ ಬಂದು. ಹಾ ಗೈಸ್, ಇವ್ರದ್ದು ಅಲ್ಲೂ ತುಂಬಾ ಮುಂದೆ ಬಂದಿತ್ತು.
ആ
ಅದಾದ್ಮೇಲೆ ಕ್ಲಿಪ್ ಬಿಟ್ಮೇಲೆ ಇವಾಗ ಪರವಾಗಿಲ್ಲ, ನಗ್ಯಕ್ಕೆಲ್ಲ ಒಂದ್ ಸ್ವಲ್ಪ ಹುಷಾರಾಯಲ್ಲೇ.
ക്ലിപ്പിട്ട്
ಇಪ್ಪ ಇವಾಗ್ಲೇ ಹಾ ಹುಷಾರಾಯಿ.
ഇവിടെ വന്നിട്ട് ഉഷാറായി. വയനാട്ടിലെത്തിയതിന് ശേഷം ഉഷാറായി. കൊണ്ടാങ്കുഴി കൊണ്ടാങ്കുഴി
തലശ്ശേരിಯಲ್ಲಿ ಇದ್ದಪ್ಪ ಮಂಡತಿ പോലെന്നെ ഉണ്ടായിരുന്നല്ലേ. കാസർഗോഡ് വന്നിട്ട് അമ്മ സന്തോ I mean സൂപ്പറായി ಆಕ್ಚುಲಿ ಸೂಪರ್.
ಸೂಪರ್, ಎಲ್ಲದಕ್ಕೂ ಸೂಪರ್.
അച്ഛൻ എപ്പോഴും ഒരേപോലെ.
ಅಚ್ಚ ಒರೇ പോലെನല്ലേ.
അച്ഛനൊക്കെ മാറ്റമില്ല.
ಅವ್ರಿಗೆ ಆಗ್ತಾ ಇಲ್ಲ, ಕತ್ತು ಉಳುಕು ಬಿಟ್ಟಿದೆ, ಉಳುಕ್ ಬಿಟ್ಟಿದೆ. ಈ ಕಡೆ ತಿರ್ಗಕ್ಕಾಗಲ್ಲ, ಆ ಕಡೆ ತಿರ್ಗಕ್ಕಾಗಲ್ಲ. ಇಲ್ಲಿ ಟ್ವಿಸ್ಟ್ ಆಗ್ಬಿಟ್ಟಿದೆ, ನೋಡಕ್ಕಾಗಲ್ಲ.
ದೇವೇಟ ಕೋತಿ ಬಂದಿದೆ ನೋಡಿ ಮೇಲೆ. ನೋಡಿ ಗೈಸ್, ಎಲ್ಲರೂ ಟೀ ಕುಡಿತಾ ಇದ್ದಾರೆ. ನಮ್ಮ ಟೀಗೆ ಏನು ಗೊತ್ತಾ, ಹವಿಲ್ ರೋಸ್ಟೆಡ್ ಅವಿಲು ತುಪ್ಪದಲ್ಲಿ ರೋಸ್ಟ್ ಮಾಡಿರೋದು, ಬೆಲ್ಲ ಆ್ಯಡ್ ಮಾಡಿ ತೆಂಗಿನಕಾಯಿ ಕೊಬ್ಬರಿನ ಮಿಕ್ಸ್ ಮಾಡಿರೋದು ವಿತ್ ಬನಾನ ಮತ್ತು ಸ್ವೀಟ್ ಪೊಟ್ಯಾಟೊ. ನಮ್ಮ ದೇವೇಟ ಮುಖ ತೋರಿಸಲ್ಲ, ಯಾಕಂದರೆ ಅವರಿಗೆ ಶೈ.
ಶೈ ಅಲ್ಲ, ಅವ್ರಿಗೆ ನೋವಿದೆ.
ಕತ್ತು ಉಳ್ಕೊಂಡ್ಬಿಟ್ಟಿದೆ ಗೈಸ್.
ಅವ್ರು ಶೈ ಎಲ್ಲ ಯಾರ ಹತ್ರ ಮಾಡಲ್ಲ.
ಹೌದಾ? ಸೊ ನೀವು ನೋಡಿದ್ರಲ್ಲ ಗೈಸ್, ಏನಂತಾರೆ ನಮ್ಮ ದೇವೇಟ ಚಿಕ್ಕ ವಯಸ್ಸಲ್ಲಿ ಹೆಂಗಿದ್ರು ಅಂತ, ತುಂಬ ಸ್ಮಾರ್ಟಾಗಿದ್ರಲ್ಲ. ನಮ್ಮ ಅಮ್ಮ ಕುಟಿ ಅಂತೂ ತುಂಬ ಸಣ್ಣ ಇದ್ರು, ಇವಾಗ ನೋಡಿ ಬಲೂನ್ ಥರ ಊದ್ಕೊಂಡ್ಬಿಟ್ಟಿದ್ದಾರೆ.
ಏನಿಲ್ಲ, ಕರೆಕ್ಟಾಗೇ ಇದ್ದಾರೆ.
ಸೊ ಹಾಗೆ ಗೈಸ್ മനസ്സിലായിട്ടില്ലേ?
നിങ്ങൾ പറഞ്ഞ എനിക്ക് മനസ്സിലായില്ല.
ഞാൻ പറയുന്നു വീഡിയോയിൽ കല്യാണ ടൈമിൽ, I mean കല്യാണമല്ല, ഹൗസ് വാമിങ് ടൈമിൽ അമ്മ എത്ര മെലിഞ്ഞിട്ട് ഉണ്ടായിരുന്നു, ഇപ്പോൾ ബലൂൺ പോലെ.
ഉം. ഉം.
ಹಾ
അത്ര ഉണ്ടായിരുന്നു.
അത്ര വേണ്ടായിരുന്നല്ലേ?
ಎದ್ದೇ ಇಲ್ಲ, ಬ್ಯಾಗಲ್ಲ.
ಇಲ್ಲ, ಇപ്പೋ ಅಮೂಲ್ ಬೇಬಿ ತರ ಇದ್ದಾರೆ ಇವಾಗ, ಅಮೂಲ್ ಬೇಬಿ ತರ ಇದ್ದಾರೆ.
അത് പിന്നെ ഒരു മനസ്സിനൊരു കുളിർമയുണ്ട്.
ಸೊ ಗೈಸ್, ಈ ದಿನ ಹಂಗೋಯ್ತು. ಸೊ ನಾನು ಈ Vlog ಎಂಡ್ ಮಾಡೋಕ್ಕೆ ಮುಂಚೆ ನಾನು ಒಂದು ಎರಡು ಕಮೆಂಟ್ಗೆ ಎರಡು ಕಮೆಂಟ್ ಓದ್ಬಿಟ್ಟು ಮತ್ತು ಅವರಿಗೆ thank you ಹೇಳ್ಬಿಟ್ಟು ಎಂಡ್ ಮಾಡ್ತೀನಿ. ಸೊ ಫಸ್ಟ್ ಕಮೆಂಟ್ ಬಂದು ಚಂದ್ರು ಅಂತ ಒನ್ ಸಿಕ್ಸ್ ಒನ್ ನೈನ್, ನೀವು ತುಂಬ ಚೆನ್ನಾಗಿ Kannada ಮಾತಾಡ್ತಾ ಇದ್ದೀರಾ ಅಕ್ಕ, thank you so much Chandru. ಮತ್ತು ಸೆಕೆಂಡ್ ಒನ್ ಬಂದು ಪಲ್ಲವಿ ಪಲ್ಲವಿ ಅಂತ, ಅಕ್ಕ Love ಸ್ಟೋರಿ Vlog ಪ್ಲೀಸ್ ಅಂತ. ಆ್ಯಕ್ಚುಲಿ Love ಸ್ಟೋರಿ Vlog ನಾನು ಮಾಡೇ ಮಾಡ್ತೀನಿ Kannada ದಲ್ಲಿ, ಆದರೆ ನನಗೆ ಸುಮ್ಮನೆ ದೇವೇಟ ನಾನು ಕುತ್ಕೊಂಡು ಮಾತಾಡಿ ಹೇಳೋಕ್ಕೆ ನಂಗೆ ಇಷ್ಟ ಇಲ್ಲ ಗೈಸ್. ನಾನು ಏನು ಮಾಡ್ತೀನಿ ಅಂದರೆ, ನಮ್ಮ Love ಸ್ಟೋರಿ ಎಲ್ಲಿ ಸ್ಟಾರ್ಟ್ ಆಯಿತು ಆ ಪ್ಲೇಸಿಗೆ ಕರ್ಕೊಂಡು ಹೋಗಿ ಅಲ್ಲಿಂದನೇ ನಿಮಗೆ ವಿತ್ ಪ್ರೂಫ್ ನಾನು ಎಲ್ಲ ತೋರಿಸ್ತೀನಿ. ಲೈಕ್ ಹಿಂಗೆ ನಾವು ಮೀಟ್ ಆದ್ವಿ ಅದೆಲ್ಲ ನಮ್ಮ ನಾನು ವೀಡಿಯೋ ತೆಗೆದು ಮಾಡೋಣ ಅಂತ ಇದ್ದೀನಿ. ಸೊ ಅದಕ್ಕೊಂದು ಸ್ವಲ್ಪ ಟೈಮ್ ಆಗುತ್ತೆ. ಸೊ ಡೆಫಿನೆಟ್ಲಿ ಲೇಟಾಗಿ ನಾನು ಅಪ್ಲೋಡ್ ಮಾಡಿದ್ರು ತುಂಬ ನಿಮಗೆ ಎಂಟರ್ಟೈನ್ ಆಗಿ ನಾನು ಅಪ್ಲೋಡ್ ಮಾಡಬೇಕಂತ, ವಿಡಿಯೋ ತೋರಿಸ್ಬೇಕಂತ ಇಷ್ಟ. So wait until then. So see you in next vlog.